ನಮಸ್ತೆ, ಗುಡ್ ಮಾರ್ನಿಂಗ್. ನಮ್ಮ ಬೆಳಗ್ಗೆ ಎದ್ದ ತಕ್ಷಣದ ಮನಸ್ಥಿತಿ ನಮ್ಮ ಇಡೀ ದಿನವನ್ನು ನಿರ್ಧರಿಸುತ್ತೆ ಎಂದು ಕೇಳಿದ್ದೇವೆ. ಅದಕ್ಕೆ ಪ್ರತಿದಿನ ಮುಂಜಾನೆ ನಮ್ಮ ಮನಸ್ಸು ಹೇಗಿರಬೇಕು? ಖುಷಿಯ ದಿನಕ್ಕಾಗಿ ಒಂದಿಷ್ಟು ಸಂಕಲ್ಪ. ನಿತ್ಯ ಉದಯಿಸುವ ರವಿಯಲ್ಲಿರುವ ಹುಮ್ಮಸ್ಸಿನಂತೆ ನಾವು ಕೂಡ ಪ್ರತಿನಿತ್ಯ ಸಡಗ ಸಡಗರದೊಡನೆ ನಮ್ಮ ಬದುಕನ್ನು ಪ್ರ ಸಂಭ್ರಮಿಸುವುದಕ್ಕೆ ಸಾಧ್ಯ. ಕಾಂತಿಯುತ ಬೆಳಕಿನ ಕಿರಣಗಳನ್ನು ಸೇವಿಸಿದ ನಮ್ಮ ಮನಸ್ಥಿತಿ ಹೀಗಿರಬೇಕು. ಸಡಗರ ಸಂಭ್ರಮಕ್ಕೆ ಯಾವುದೇ ಒಂದು ವಿಶೇಷ ದಿನ ಮಾತ್ರ ಸೀಮಿತವಲ್ಲ. ಆದರೆ ಪ್ರತಿ ವರ್ಷದ ಪ್ರತಿಯೊಂದು ದಿನವೂ ಕೂಡ ಉದಯ ನಿರಂತರ. ಯಾವುದೇ ನೆಪವಿಲ್ಲದೆ ಒಂದೇ ತಪಸ್ಸು ಮಾಡುವ ಒಂದೇ ವ್ಯಕ್ತಿ ಅಂದರೆ ಅದೇ ಸೂರ್ಯೋದಯ. ನಗು ನಗುವು ಸೂರ್ಯನ ಬೆಳಕಿನಂತೆ. ನಾವು ನಗುವಿನ ಮಹತ್ವವನ್ನು ತಿಳಿದು ಸಾಧ್ಯವಾದಷ್ಟು ನಗಬೇಕು. ಹೃತ್ಪೂರ್ವಕವಾಗಿ ನಗುವುದು ಮತ್ತು ಅಳುವುದನ್ನು ಮಾನಸಿಕ ಒತ್ತಡಕ್ಕೆ ಮದ್ದು. ನಾವು ನಗು ಅಂತ ಹೇಳ್ಬೋದು, ಆದರೆ ನಗಲು ಮನಸ್ಥಿತಿ ಇರಬೇಕಲ್ವಾ? ಅದಕ್ಕೆ ದಿನಪೂರ್ತಿ ನೀವು ನಗಲು ಆಗದಿದ್ದರೂ ಪರವಾಗಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಮುಖದಲ್ಲಿ ನಗುವಿರಲಿ. ಕೃತಜ್ಞತೆ. ಮುಂಜಾನೆ ಎದ್ದಾಕ್ಷಣವೇ ಕಾಂತಿಯುತ ರವಿ ಬೆಳಕಿನ ನಮ್ಮ ನಗುವಿನ ಕೃತಜ್ಞತೆ ಸಲ್ಲಿಸಬಹುದೇ? ಹೌದಾ? ಹಾಗಾದರೆ ಎದ್ದಾಕ್ಷಣವೇ ಮೊದಲು ಕೃತಜ್ಞತೆ ಸಲ್ಲಿಸುವುದರಿಂದ ಮನಸ್ಸು ಉಲ್ಲಾಸದಾಯಕವೂ ಮತ್ತು ತೃಪ್ತಿದಾಯಕರವಾಗಿರುತ್ತದೆ. ಇನ್ನೊಂದು ದಿನ ಮರಳಿ ನಮ್ಮ ಪಾಲಿಗೆ ಬಂದಿದೆ. ಬದುಕಲು ಏನೇನು ಅಗತ್ಯವಿಲ್ಲವೋ ಅದೆಲ್ಲವೂ ನಾವು ಪಡೆದಿದ್ದೇವೆ. ನಮಗೆಲ್ಲವನ್ನು ನೀಡಿರುವ ಆ ಪ್ರಕೃತಿ ಒಂದು ನಮನವನ್ನು ಸಲ್ಲಿಸಿ ನಮ್ಮ ದಿನವನ್ನು ಪ್ರಾರಂಭ ಮಾಡಿದಲ್ಲಿ ನಮ್ಮ ಮನಸ್ಥಿತಿ ಹಿಗ್ಗುತ್ತದೆ, ಸಕಾರಾತ್ಮಕವಾದ ಮನೋಭಾವನೆ ಬೆಳೆಸಿಕೊಳ್ಳುತ್ತದೆ. ನಮ್ಮ ಬದುಕಿನ ಕೊರತೆ ಕಷ್ಟಗಳನ್ನು ಎದುರಿಸಲು ಪಣತೊಟ್ಟು ಗಳಿಕೆ ಸುಖಗಳನ್ನು ಎಣಿಸಿ ಉಲ್ಲಾಸಭರಿತರಾಗಿ ನಮ್ಮ ಕನಸು ಗುರಿಗಳತ್ತ ಸಾಗಬಹುದು. ಹಾಗೆ ಭರವಸೆಯೇ ಬದುಕು. ನಮ್ಮ ಆಕಾಂಕ್ಷೆ ಮತ್ತು ಭರವಸೆ ನಮ್ಮ ಬದುಕನ್ನು ರೂಪಿಸುತ್ತವೆ. ಇಂದು ಏನಾದರೂ ಹೊಸತನ್ನು ಕಲಿಯಲು ಅಥವಾ ಮಾಡಲು ಬಯಸುತ್ತೇನೆ. ನನಗೆ ಏನು ಬರುವುದಿಲ್ಲ ಅಥವಾ ಆಗುವುದಿಲ್ಲವೆಂದು ಭಾವಿಸಿದ್ದೇನೋ ಅದನ್ನು ಕಲಿಯಲು ಒಂದು ಪುಟ್ಟ ಮೊದಲ ಹೆಜ್ಜೆ ಇಡುತ್ತೇನೆ. ಅತಿಯಾದ ಕೋಪ ನಿಯಂತ್ರಿಸುವುದು, ಅತಿಯಾದ ಮಾತನಾಡುವುದು ಮಾತನಾಡುವುದನ್ನು ನಿಯಂತ್ರಿಸುವುದು, ಡ್ರೈವಿಂಗ್, ವಾಕಿಂಗ್, ಕುಕ್ಕಿಂಗ್, ಪುಸ್ತಕ ಓದುವುದು, ಹಣ ಉಳಿತಾಯ ಮಾಡುವುದು ಇತ್ಯಾದಿಗಳನ್ನು ಇಂದೇ ಪ್ರಾರಂಭ ಮಾಡುತ್ತೇನೆಂದು ದೃಢ ಸಂಕಲ್ಪ ಮಾಡಿಕೊಳ್ಳಿ. ಹೀಗೆ ನಮ್ಮ ಅನೇಕ ಆಸೆ ಆಕಾಂಕ್ಷೆಗಳನ್ನು ಖಂಡಿತವಾಗಿ ಪೂರ್ಣಗೊಳಿಸುತ್ತೇವೆಂದು ಭರವಸೆಯಿಂದ ದಿನವನ್ನು ಪ್ರಾರಂಭ ಮಾಡಿ. ಮರಳಿ ಪ್ರಯತ್ನ ಮಾಡು. ಸುಧಾರಣೆ ಇಲ್ಲಿಯವರೆಗೂ ಆಗುಹೋಗುಗಳು, ಸರಿ ತಪ್ಪುಗಳು, ಸೋಲು ಗೆಲುವುಗಳ ಕುರಿತು ಅನಗತ್ಯವಾದ ಚಿಂತೆ ಮಾಡುವ ಬದಲು ಸುಧಾರಣೆ ಮಾಡುವ ಕಡೆ ಗಮನ ಹರಿಸಿದರೆ ಒತ್ತಡ ಕಡಿಮೆ ಆಗುತ್ತದೆ. ಹಾಗೆ ಮುಂಜಾನೆ ಒಂದು ಸಂಕಲ್ಪ ಮಾಡಿಕೊಂಡು ನಮ್ಮ ದಿನವನ್ನು ಪ್ರಾರಂಭ ಮಾಡಬೇಕು. ಇಂದು ಮತ್ತೆ ನಮ್ಮಿಂದ ಯಾವ ತಪ್ಪುಗಳು ಆಗದಂತೆ ಪಣತೊಟ್ಟು ನಮ್ಮ ಮನಸ್ಸನ್ನು ಸುಧಾರಣೆಯ ಕಡೆಗೆ ಹರಿಸಿ ಅಪೂರ್ಣವಾದ ಕೆಲಸಗಳನ್ನು ಪೂರ್ಣಗೊಳಿಸುವ ಪ್ರಯತ್ನದಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ಸಂಕಲ್ಪ ಮಾಡಿದ್ದಲ್ಲಿ ನಮ್ಮಲ್ಲಿ ಹೊಸ ಭರವಸೆ ಮೂಡುತ್ತದೆ ಮತ್ತು ಯಶಸ್ಸಿನ ಮೊದಲು ಹೆಜ್ಜೆ ಇಡಲು ಪ್ರಾರಂಭ ಮಾಡುತ್ತೇವೆ. ಅದಕ್ಕೆ ನಮ್ಮ ದಿನವನ್ನು ಹೇಗೆ ಕಳೆಯಬೇಕೆಂಬ ಸಂಕಲ್ಪದೊಂದಿಗೆ ನಮ್ಮ ದಿನವನ್ನು ಪ್ರಾರಂಭಿಸೋಣ ಎನ್ನುತ್ತಾ ಈ ದಿನದ ಈ ಮಾತು ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you, good day.